ಹಾಯ್ ಫ್ರೆಂಡ್ಸ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ನಾನಿವತ್ತು ಮಜ್ಜಿಗೆ ಹುಳಿ ಮಾಡ್ಕೊತಿದ್ದೀನಿ, ಮಜ್ಜಿಗೆ ಸಾರು. ಸ್ವಲ್ಪ ಎಣ್ಣೆ ಹಾಕೊತೀನಿ, ಸ್ವಲ್ಪ ಮೆಂತ್ಯ ಹಾಕ್ತೀನಿ, ಸಣ್ಣೂರಿನಿ. ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಕಾಳು ಮೆಣಸು ಹಾಕ್ತೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿದು. ಸ್ವಲ್ಪ ಸಿಡಿತಾ ಇದೆ ಅಂದಾಗ ತೊಗರಿಬೇಳೆ ಒಂದು ಮುಷ್ಟಿ ನೆನೆಸಿಟ್ಕೊಂಡಿದ್ದೆ ಅರ್ಧ ಗಂಟೆ ಮುಂಚೆ, ಅದು ಹಾಕೊತ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಹುರಿಲಿದು, ಹಸಿ ವಾಸನೆ ಹೋಗೋವರೆಗೆ ಸ್ವಲ್ಪ, ಜಾಸ್ತಿ ಏನು ಬೇಡ, ಸ್ವಲ್ಪ ಹಂಗೆ ಫ್ರೈ ಆದರೆ ಸಾಕು ರುಬ್ಕೊಳ್ಳೋಕ್ಕೆ. ಒಂದು ಕಪ್ಪು ತೆಂಗಿನಕಾಯಿ ಹಾಕೊತೀನಿ. ಒಂದು ಕಪ್ ತೆಂಗಿನಕಾಯಿ ಹಾಕಿದ್ದೀನಿ. ಶುಂಠಿ ಹಾಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಮೊಸರು ಹಾಕೋತೀನಿ. ಮೊಸರು ಹುಳಿ ಬಂದಿರಬಾರ್ದು, ಗಟ್ಟಿ ಮೊಸರು. ಆಯಿತು ಫ್ರೆಂಡ್ಸ್, ಇದು ಹುರ್ಕೊಂಡಿದ್ದು ಇದು ಮಿಕ್ಸಿ ಹಾಕಬೇಕು, ಸ್ವಲ್ಪ ಆರಲಿ. ಆಯಿತು ಫ್ರೆಂಡ್ಸ್, ಮಿಕ್ಸಿ ಹಾಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಬಂಡಿಗೆ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ ಒಗ್ಗರಣೆಗೆ. ಸಾಸಿವೆ ಹಾಕಿದ್ದೀನಿ, ಸಾಸಿವೆ ಸಿಡಿತಾ ಇದೆ. ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ, ಎರಡು ಕರಿಬೇವು ಹಾಕಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಈ ಥರ ಮಜ್ಜಿಗೆ ಹುಳಿ ಮಾಡಿ ಬೆಳಗ್ಗೆ ಮಾಡಿದ್ರೆ ಮಧ್ಯಾಹ್ನ ಸಾಯಂಕಾಲವರೆಗೂ ಹುಳಿ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಇವಾಗ ಮಿಕ್ಸಿ ಹಾಕಿ ರುಬ್ಬಿಟ್ಕೊಂಡಿದ್ದು ಹಾಕೋಣ.
ಬರ್ತಿದೆ, ಚೆನ್ನಾಗಿ ಕುದಿಬೇಕದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ನೀರು ಬೇಕಾದ್ರೆ ನೀರು ಹಾಕೊತೀನಿ. ನಿಮ್ಗೆ ಎಷ್ಟು ಬೇಕೋ, ಎಷ್ಟು ಗಟ್ಟಿ ಬೇಕು ನೋಡಿ ನೀರು ಹಾಕ್ರಿ. ಇದಿಷ್ಟು ತಳ್ಳಗಿರಲ್ಲ, ಗಟ್ಟಿ ಬರುತ್ತೆ. ಸ್ವಲ್ಪ ಕುದಿ ಬರಂದಾಗ ಉಪ್ಪು ಹಾಕೊತೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕೊಳ್ರಿ, ನೋಡಿ ಹಾಕೊಂಬೋದು ಉಪ್ಪು. ಇದು ಹುಳಿ ಬರಬಾರ್ದು ಅನ್ನೋದಕ್ಕೆ ಏನು ಮಾಡ್ತೀನಿ ಅಂದರೆ ನಾನು ಬೆಲ್ಲ ಹಾಕ್ತೀನಿ. ಅವಾಗ ಹುಳಿ ಬರಲ್ಲ, ಚೆನ್ನಾಗಿರುತ್ತೆ. ಮಜ್ಜಿಗೆ ಹುಳಿ, ಮಜ್ಜಿಗೆ ಸಾರು ಏನು ಬೇಕಾದರೂ ಕರಿಬೋದು, ಇದಕ್ಕೆ ಸೂಪರಾಗಿ ಬಂದಿರುತ್ತೆ. ಸ್ವಲ್ಪ ಕುದಿ ಬರಲಿ. ಸ್ವಲ್ಪ ಕುದಿಲಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಜ್ಜಿಗೆ ಹುಳಿ ರೆಡಿ ಆಯಿತು.